ನಾವು ಒಂದು G+2 ಫಲಾನುಭವಿಗಳು ಹಾಗೂ ಮೂರ್ ಸಾವಿರದ ನಾಲ್ಕುನೂರು ನಿವೇಶನಗಳು ಕುರಿತು ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ. ಅವರೆಲ್ಲ ಇವೆರಡು ವಿಷಯ ಕುರಿತು ಪೌರಾಯುಕ್ತರ ಹತ್ರ ನಾವು ಇವತ್ತಿನ ದಿವಸ ಭೇಟಿಯಾಗಿ ಮಾತನಾಡಿದ್ವಿ. ಈಗಾಗಲೇ G+2 the ಮನೆಗಳನ್ನ ಒಂದೂರ ಎಂಟು ಮನೆಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದ್ರೆ ಜಿಲ್ಲಾಧಿಕಾರಿಗಳು ಬಂದಾಗೂ ಕೂಡ ನಾವು ಅದನ್ನ ಪರ ಅದನ್ನ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತಿನ ದಿವಸ ಒಂದೂರ ನಲವತ್ತು ಮನೆಗಳಾಗಿದ್ದಾವೆ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದ್ರು ಪೌರಾಯುಕ್ತರು. ಬಹಳ ಖುಷಿ ಆಯ್ತು. ಇನ್ನು ಇದು ಚುನಾವಣೆಯ ನೀತಿ ಸಂಹಿತೆ ಸಮಯ ಮುಗಿದ ತಕ್ಷಣ ಅವರು ಅದನ್ನ ಒಂದು ಶಾಸಕರ ನೇತೃತ್ವದಲ್ಲಿ ಹಾಗೂ ಇನ್ನಿತರ ಎಲ್ಲ ಒಂದು ಸಂಬಂಧಪಟ್ಟ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಆ ಒಂದು ನೂರ ನಲವತ್ತು ಮನೆಗಳನ್ನ ಕೊಡುವಂತ ಒಂದು ಪ್ರಕ್ರಿಯೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಇವತ್ತಿನ ದಿವಸ ನಗರಸಭೆಯ ಒಂದು ಪೌರಾಯುಕ್ತರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಆ ನಿವೇಶನಗಳಿಗೋಸ್ಕರ ಹತ್ತು ವರ್ಷಗಳಿಂದ ನಿಗದಿ ಒಂದು ಒಂದು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ವಿಷಯ, ಅದಕ್ಕೂ ಕೂಡ ನಾ ಚಾಲನೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಜಾಗ ಕೂಡ ಒಂದು ಪೇಪರ್ ಚಾಲನೆಯನ್ನ ಕೊಟ್ಟಿದ್ದಾರೆ.
ಚಾಲನೆ ಕೊಟ್ಟಿದ್ದಾರೆ, ಪೇಪರ್ಸ್ ಎಲ್ಲ ಕೊಟ್ಟಿದ್ದಾರೆ.
ಮತ್ತೆ ಅದು ಜಾಗವನ್ನು ಕೂಡ ನಿಗದಿಪಡಿಸಿದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇವು ಅವರ ಒಂದು ಹೇಳಿರ್ತಕ್ಕಂಥ ಒಂದು ಮಾತಿನ ಆಧಾರದ ಮೇಲೆ ನಾವು ಇವತ್ತಿನ ದಿವಸ ವಿಶ್ವಾಸ ಕೊಟ್ಟು ನಾವೇನು ಬಂದಿದ್ದೀವಿ ಇವತ್ತಿನ ದಿವಸ ಅವ್ರಿಗೆ ಮಾತನಾಡ್ಲಿಕ್ಕೆ, ಅವ್ರ ಜೊತೆ ಸಮಾಲೋಚನೆ ಮಾಡ್ಲಿಕ್ಕೆ ನಾವು ಬಂದಿದ್ವಿ. ಅವ್ರ ಮೇಲೆ ಇರ್ತಕ್ಕಂಥ ಒಂದು ವಿಶ್ವಾಸವನ್ನು ನಾವು ಇವತ್ತಿನ ದಿವಸ ಕಳ್ಕೊಂಡಿಲ್ಲ. ಈಗಾಗಲೇ ಸಾಕಷ್ಟು ಜನ ಇದೇ ರೀತಿ ಒಳಗೆ ನಮ್ಗೆ ವಿಶ್ವಾಸ ಕೊಟ್ಟಿದ್ದಾರೆ. ಸ್ಟ್ರೈಕ್ ಮಾಡಿ ನಾವು ಉಪವಾಸ ಕುಂತ ಸಂದರ್ಭದಲ್ಲಿನೂ ಕೂಡ ಕೊಟ್ಟಿದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಬೆಳವಣಿಗೆ ಆಗಿದೆ, ಅದು ಸ್ವಾಭಾವಿಕ. ಇವತ್ತಿನ ದಿವಸ ಅವರ ಒಂದು ಮಾತಿಗೆ ನಾವು ಗೌರವ ಕೊಟ್ಟು ಒಂದು ಎಲ್ಲರ ಒಂದು ಎದುರಿದ ಆಧಾರದ ಮೇಲೆ ನಾವು ಅವರಿಗೆ ಮತ್ತೊಂದು ವಾರವನ್ನ ಸಮಯವನ್ನು ಕೊಡ್ತಾ ಇದ್ದೀವಿ. ಒಂದು ವಾರದಲ್ಲಿ ನೀತಿ ಸಂಹಿತೆ ಸಮಯ ಅದು ಮುಗಿತೈತಿ.
ಜೂನ್ ಎಂಟಲ್ಲಿ
ಹೀಗಾಗಿ ಜೂನ್ ಎಂಟರ ನಂತರ ಒಂದು ಜೂನ್ ಎಂಟರ ನಂತರ ಅವರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಆ ನಿಮಿತ್ತವಾಗಿ ನಾವು ಇವತ್ತಿನ ದಿವಸ ಅವ್ರ ಜೊತೆ ಮಾತನಾಡಿ ಇವತ್ತು ನಾವು ಹೊರಗಡೆ ಬಂದೀವಿ. ಆದುದರಿಂದ ಇವತ್ತಿನ ಈ ವೇದಿಕೆಯಲ್ಲಿರ್ತಕ್ಕಂಥ ಬಿಜೆಪಿಯ ಮುಖಂಡರು ಅಶೋಕ್ ಪಾಟೀಲ್ ಸರ್ ಮಾತನಾಡಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡಿ.
ಆಗಮಿಸಿದ ಎಲ್ಲ ಫಲಾನುಭವಿಗಳೇ, ಈಗಾಗಲೇ ತಮ್ಮ ಒಂದು ಮನೆಗಳ ಸಲುವಾಗಿ ಇಷ್ಟೊತ್ತಿಗಾಗಿ ಕೊಡಬೇಕಾಗಿತ್ತು. ಬೇರೆ ಬೇರೆ ಕಾರಣದಿಂದ ಇದು ಸಂವಿಧಾನ ಎಲೆಕ್ಷನ್ ಒಂದು ಕೋಡ್ ಆಫ್ ಕಂಡಕ್ಟ್ದಿಂದ ಆಯ್ತು ವಿಳಂಬ ಆಗ್ತಾ ಇದೆ. ಈಗ ಜೂನ್ ಎಂಟರ ಮಟ್ಟ ಕೊಡ್ತೇವೆ ಅಂತ ಹೇಳಿದ್ದಾರೆ. ನೀವು ಮಾಡುವಂಥ ಕೆಲಸ ಮೊದಲನೇದಾಗಿ ಯಾರ್ಯಾರಿಗೆ ಒಂದು ನೂರ ಎಂಟು ಮಂದಿಗೆ ಮನೆ ಏನು ಅಲೌಟ್ ಆಗಿದೆ ಅವರು ಆದಷ್ಟು ಬೇಗ ಡಾಕ್ಯುಮೆಂಟ್ಸ್ ಕೊಟ್ಟು ನೂರ ನಲವತ್ನಾಲ್ಕು ಮಂದಿ ಡಾಕ್ಯುಮೆಂಟ್ಸ್ ಕೊಟ್ಟು ಬೇಗನೆ ಅದನ್ನೆಲ್ಲ ಸರಿಪಡಿಸಿಕೊಂಡ್ರೆ ಮುಂದಿನ ಕೆಲಸಕ್ಕೆ ಅನುವು ಆಗ್ತದೆ. ಈಗ ಅವರೇ ಹೇಳ್ತಾ ಇದ್ದಾರೆ, ನಾವು ಹೇಳ್ತೇವೆ ಒಂದನೇ ಅವರು ಅಷ್ಟೆಲ್ಲ ಹೇಳಿದ ಬಳಿಕ ತಾವು ಕೊಟ್ಟಿಲ್ಲ, ಯಾರು ಮ ನಮ್ಗೆ ಮನೆ ಬೇಡ ಅಂತಂದ್ರೆ ಬೇರೆದವ್ರು ಕೊಟ್ರಿ ಅಂತೇಳಿ ಒಂದು ನೋಟಿಸ್ ಹಾಕ್ರಿ, ಒಂದು ವಾರ ಹದಿನೈದು ದಿವಸದ ನೋಟಿಸ್ ಹಾಕ್ರಿ. ಅಷ್ಟು ದಿನದಾಗ ಅವ್ರು ಕೊಡಲಿಲ್ಲ ಅಂತಂದ್ರೆ ಬೇರೆದವ್ರು ಕೊಡ್ರಿ ಅಂತ ನಾವು ಒತ್ತಡ ತರ್ತೇವೆ. ಆದಷ್ಟು ಯಾರ್ಯಾರಿಗೆ ಸಿಗಬೇಕಾಗಿದೆ ಅವರೆಲ್ಲ ಪೇಪರ್ ಕೊಟ್ಟು ಆದಷ್ಟು ಮನಿ ನಾವು ಹೇಳಿದ ಟೈಮಿಗೆ ಮನಿ ತಾವು ತಗೊಳ್ಳುವಂಗ ತಮ್ಮಿಂದ ಏನು ಒಂದು ಪೇಪರ್ಸ್ ಕೊಡ್ಬೇಕಾಗೈತಿ ಅದು ಕೊಡ್ರಿ ಅಂತ ತಮ್ಮಲ್ಲಿ ಮೊದಲನೇದಾಗಿ ವಿನಂತಿ ಮಾಡಿಕೊಂಡು, ಈ ಜಾಗದ ಬಗ್ಗೆನೂ ಕೂಡ ನಾವು ಈಗ ಹೋರಾಟ ಮಾಡಿದ್ದಕ್ಕೆ ಒಂದು ಹಂತಕ್ಕೆ ಬಂದಿದೆ. ಅದನ್ನು ಕೂಡ ಈಗ ಅಲಾಟ್ಮೆಂಟ್ ಮಾಡಿಸಿ ಡಿ ಸಿ ಅವ್ರ ಕಡೆ ಹೋಗಿ ಇವತ್ತೇ ಹೊಂಟಿದ್ದಾರೆ ಅವರು, ಕಮಿಷನರ್ ಅವರು ಹೋಗಿ ಅದಕ್ಕೆ ಸಂಬಂಧಪಟ್ಟಂಥ ಪೇಪರ್ಸ್ಗಳನ್ನು ಸಿಗ್ನೇಚರ್ ಮಾಡಿಕೊಂಡು ಡಿ ಸಿ ಅವರ ಅಲಾಟ್ಮೆಂಟ್ ಆಯಿತು ಅಂತಂದರೆ, ಅವರು ಪರ್ಮಿಷನ್ ಕೊಟ್ಟರೆ ಅಂದರೆ ಅವ್ರಿಗೆ ಕೊಡಲಿಕ್ಕೇನೂ ಅನುಕೂಲ ಆಗ್ತದೆ. ಅದನ್ನೆಲ್ಲ ಮಾಡ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಮುಂದಿನ ಒಂದು ಹೋರಾಟಕ್ಕೆ ತಾವೆಲ್ಲ ನೋಡ್ರಿ, ಈಗ ಇಷ್ಟು ಮನೆ ಬೇಕಾದವರು ನಾನು ಸಾವಿರ ಮಂದಿ ಇದ್ದರೂ ಕೂಡ ಬರೋದು ಸ್ವಲ್ಪ ಮಂದಿ. ಅದ್ರಾಗ ಈಗ ಹತ್ತು ಮಂದಿ ಈಗ ಬಂದಿರಿ ನೀವು ಫಲಾನುಭವಿಗಳು. ಎಲ್ಲರೂ ಫಲಾನುಭವಿಗಳನ್ನ, ಆದ್ರೆ ಫಲಾನುಭವಿಗಳ ನಿಜವಾದ ಫಲಾನುಭವಿಗಳು ಬಂದು
ಈ ನೂರ ನಲ್ವತ್ತು ಮಂದಿ ಹೆಂಗೆ ಆರ್ಸಿದ್ರಿ ಸರ? ಈ ನೂರ ನಲ್ವತ್ತು ಮಂದಿ ಹೆಂಗೆ ಆರ್ಸಿದ್ರಿ ಅಂತ ನೀವು ಇಷ್ಟು ಸಾವಿರಾರು ಮಂದಿ ಒಳಗೆ?
ಹಂಗೆ ಅದನ್ನು ಅದನ್ನು ಹೇಳ್ತೇವೆ ನಾವು ಈಗ ಟೋಟಲಿ ಹೇಳ್ತೇವೆ.
ಇಲ್ಲಿ ಇಲ್ಲಿ ನೀವು ಮಾತಾಡಿ ಹೇಳ್ತೇನೆ.
ಈಗ ಅದನ್ನು ಹೇಳ್ತೇವೆ ನಿಮಗೆ. ನೂರ ನಾ ಹನ್ನೊಂದು ನೂರ ನಲ್ವತ್ತರಲ್ಲಿ ಮುನ್ನೂರ ಎಂಬತ್ನಾಲ್ಕು ಕೊಡ್ತೇವೆ ಅಂದಿದ್ರು. ಅದ್ರ ನಂತರ ಈಗ ನೂರ ನಲ್ವತ್ನಾಲ್ಕು ಕೊಡ್ತೇವೆ ಅನ್ನಕತ್ತಾರ. ಇದು ಬೇರೆ ಬೇರೆ ಕಾರಣದಿಂದ, ಇದಕ್ಕೆ ಭಾಳಷ್ಟು ಕಾರಣ ಅದಾವ. ಈಗ ಕಾಂಟ್ರಾಕ್ಟರ್ಗೆ ಹಿಂದೆ ಪೇಮೆಂಟ್ ಮಾಡಿದ್ದಾರೆ, ಈಗ ಪೇಮೆಂಟ್ ಅವರು ಕೊಡು ಅಂತ ಹೇಳ್ತಾ ಇದ್ದಾರೆ. ಯಾರಿಂದ ಕೊಡಬೇಕು? ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಬಂದು ಅದನ್ನು ಖರ್ಚು ಮಾಡಿದ್ದಾರೆ. ಈ ಸ್ಟೇಟ್ ಗೌರ್ಮೆಂಟಿಂದ ಮಾಡಿದ್ದಾರೆ. ಈಗ ಫಲಾನುಭವಿಗಳನ್ನು ದುಡ್ಡು ತೊಗೊಂಡು ಕಾಂಟ್ರಾಕ್ಟರ್ ಕೊಡೋದೈತಿ. ಅದಕ್ಕೆಲ್ಲ ಈಗ ಕಮಿಷನರ್ ಹೇಳಿ ಹೇಳಿದ್ರಲ್ಲ, ಅದಕ್ಕೆ ಅದನ್ನು ನಾವು ಅದಕ್ಕೆ ಈ ಫಲಾನುಭವಿಗಳು ಹೇಳತ್ತೇವೆ. ಯಾರು ಮನೆ ತೊಗೋಬೇಕಾಯ್ತಿ ಅವ್ರದ್ದು ಬ್ಯಾಂಕ್ನಿಂದ ಲೋನ್ ಮಂಜೂರು ಮಾಡಿಕೊಂಡು ಕಾಂಟ್ರಾಕ್ಟ್ ಕೊಟ್ಟು ವರ್ಕ್ ಮಾಡಂತ ಹೇಳಕ್ಕೆ ಬರ್ತದೆ. ದುಡ್ಡು ಕೊಡಲೇ ಇರೋ ಮಾಡಂದ್ರೆ ಅವ ಹೆಂಗೆ ಮಾಡ್ತಾನೆ? ಹೀಗೆಲ್ಲ ಸಮಸ್ಯೆ ಇದಾವೆ. ಅದಕ್ಕೆ ಈ ಸಮಸ್ಯೆಗೆ ಕಾರಣೀಭೂತರು ನಾವ. ನಮ್ಮ ಮನಿದ ನಾವು ರೊಕ್ಕ ತುಂಬತ್ತಿಲ್ಲ, ಅದನ್ನು ಸರಿಯಾಗಿ ಪೇಪರ್ ಕೊಡತ್ತಿಲ್ಲ ಅಂದ್ರೆ ಯಾರ್ದು ಯಾರ್ದು ಡಿಲೇ ಯಾರ್ದು? ನಾವು ಈಗ ಹೋರಾಟ ಮಾಡಕ್ಕೆ ತಯಾರಿದ್ದೇವೆ. ನಮ್ದು ಸರಿ ಇಲ್ಲ ಅಂದ್ರೆ ಹೋರಾಟ ಏನು ಮಾಡ್ತೀರಿ? ಅದಕ್ಕೆ ಆದಷ್ಟು ಎಲ್ಲ ಕೊಟ್ಟ ಬಳಕನೂ ಮಾಡಲಿಲ್ಲ ಅಂದ್ರೆ ಹೋರಾಟ ಮಾಡಕ್ಕೆ ಬರ್ತದೆ. ಮುಂದಿನ ಒಂದು ದಿನಗಳಲ್ಲಿ ಹೋರಾಟ ಕೂಡ, ಉಗ್ರ ಹೋರಾಟನೂ ಕೂಡ ಮಾಡೋಣ. ನಾವೆಲ್ಲ ನಮ್ಮದು ಸರಿ ಮಾಡ್ಕೊಂಡು ಅವ್ರು ಮಾಡಲಿಲ್ಲ ಅಂತಂದ್ರೆ ಅದು ಅವಾಗ ಹೋರಾಟ ಮಾಡೋಣ. ಆದಷ್ಟು ತಮಗೆಲ್ಲ ತಾವು ಇದೇ ರೀತಿ ಎಲ್ಲ ರೀತಿ ಸ ಕೊಡ್ತಾ ಇದ್ದೀರಿ, ಎಲ್ಲರೂ ಸಹಕಾರ ಕೊಡಾಕತ್ತೀರಿ. ಇನ್ನೂ ಯಾರು ಇದಕ್ಕೆ ಸಹಕಾರ ಕೊಡತ್ತಿಲ್ಲ ಅವರೆಲ್ಲ ಕೊಡ್ರಿ, ನೀವು ಅವರಿಗೆಲ್ಲ ಹೇಳ್ರಿ ಅಂತ ಹೇಳಿ ವಿನಂತಿ ಮಾಡ್ಕೊಂಡು ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.